ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಆತ್ಮೀಯ ವೀಕ್ಷಕರಿಗೆ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಹಾಗೂ ಅಭಿಮಾನಿಗಳಿಗೆ ಆರ್ಥಿಕ ಸ್ವಾಗತ. ನಮ್ಮ ನಿಮ್ಮ ಪ್ರೀತಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿಯಲ್ಲಿ 4 ಗ್ರಹಗಳ ಬದಲಾವಣೆ ವಿಚಾರವನ್ನು ಇವತ್ತು ತಿಳಿಯೋಣ. ಮೇಷದಿಂದ ಮೀನರಾಶಿವರೆಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುಗ್ರಹವು ಮಿಥುನ ರಾಶಿಯಲ್ಲಿ, ಶನಿಯು ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಈ ವರ್ಷವನ್ನು ಸಂಚಾರ ಮಾಡ್ತಾರೆ. ಇದರಿಂದ ಯಾವ ಯಾವ ರಾಶಿಗೆ ಯಾವ ಫಲಗಳೆಂದು ನಾವು ಸರಿಯಾಗಿ ತಿಳಿಯೋಣ. ಹಾಗೂ ಈ ವಿಸ್ತಾರವಾಗಿ ಹೇಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿಯಿರಿ. ಇದರಿಂದ ನಿಮಗೆ ಶುಭವಾಗ್ತದೆ. ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಸಿಂಹರಾಶಿಯವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸಿಂಹರಾಶಿಯವರಿಗೆ ಈ ವರ್ಷದಲ್ಲಿ ಅದೃಷ್ಟ, ಹಣ ಹಾಗೂ ಗೌರವಗಳು ಪ್ರಾಪ್ತಿಯಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ವರ್ಷದಲ್ಲಿ ಸಿಂಹರಾಶಿಯವರಿಗೆ ಗುರು 11ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾನೆ, ಕೇತುವು ಜನ್ಮದಲ್ಲಿ ಸಂಚಾರ ಮಾಡ್ತಾನೆ, ರಾಹು ಸಪ್ತಮ ಸಂಚಾರವನ್ನು ಮಾಡ್ತಾನೆ, ಶನಿಯು ಅಷ್ಟಮದಲ್ಲಿ ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಸಿಂಹರಾಶಿಯವರಿಗೆ ಈ ಗ್ರಹಗಳಿಂದ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಗುರುವು 11ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ವಿಶೇಷವಾದ ಧನ ಸಮೃದ್ಧಿಯನ್ನು ಕಾಣುವಂಥ ಯೋಗ ಇದೆ. ಯಾಕೆಂದರೆ 11ನೇ ಸ್ಥಾನದಲ್ಲಿ ಯಾವುದೇ ಗ್ರಹಗಳು ಕೂತಾಗ ಒಳ್ಳೆಯ ಫಲವನ್ನು ಕೊಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಹಾಗಾಗಿ 11ನೇ ಮನೆ ಒಂದು ಬುಧನ ಮನೆ. ಬುಧನ ಮನೆ ಗುರು ಪ್ರವೇಶ ಮಾಡೋದರಿಂದ ಧನ ಸಮೃದ್ಧಿಗಳು ಬೇಕಾದಷ್ಟಾಗ್ತದೆ. ಹಾಗೂ ಅನೇಕ ಮೂಲಗಳಿಂದ, ಅನೇಕ ವಿಚಾರಗಳಿಂದ ಧನ ಆಗಮನ ಭಾಳ ಚೆನ್ನಾಗಿರ್ತದೆ. ನೀವು ಗೆಸ್ ಮಾಡೋಕ್ಕೆ ಆಗೋದಿಲ್ಲ, ದುಡ್ಡು ಹಿಂಗೆ ಬರುತ್ತೆ ಹಾಗೆ ಬರುತ್ತೆ ಅಂತ. ಸೊ ನಾನಾ ರೀತಿಯಲ್ಲಿ ಹಣ ಬಂದು ನಿಮ್ಮ ಕೋಶವನ್ನು ಸೇರ್ತದೆ. ಮತ್ತು ಒಳ್ಳೆ ನೌಕರರನ್ನ ಕೆಲಸಕ್ಕೆ ಇಟ್ಕೊತೀರಿ, ಸೇವಕರನ್ನು ನಿಮ್ಮ ಕೆಲಸಗಳಿಗೆ ನೇಮಿಸಿಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಬುದ್ಧಿ ಭಾಳ ಚುರುಕು, ಸೂಕ್ಷ್ಮ ಬುದ್ಧಿ, ಕುಶಾಗ್ರ ಬುದ್ಧಿ ಅಂತ ಹೆಸರಿಗೆ ಭಾಳ ಸೂಕ್ಷ್ಮವಾದ ಬುದ್ಧಿಯನ್ನು ಉಪಯೋಗಿಸಿ ಕೆಲಸವನ್ನೇ ಮಾಡ್ಕೊತೀರಿ. ಮತ್ತು ಎಲ್ಲ ಕೆಲಸ ಕಾರ್ಯ ಜಯವಾಗುವಂಥ ಚಾನ್ಸಸ್, ಯಶಸ್ಸು ಸಿಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಮತ್ತು ಉತ್ತಮವಾದ ವಿಶಿಷ್ಟವಾದ ಒಂದು ವಾಹನವನ್ನು ಕೊಂಡುಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ವಿಶೇಷವಾಗಿ ಈ ವರ್ಷದಲ್ಲಿ ನೀವು ಒಳ್ಳೆ ಐಶ್ವರ್ಯ ಸಂಪನ್ನರಾಗತ್ತಂಥ ಚಾನ್ಸಸ್ಸು, ಮತ್ತು ಮಾತಾಡುವ ರೀತಿಯಲ್ಲಿ ಸತ್ಯವಾದ ಮಾತಾಡುವಂತಹದ್ದು, ಮತ್ತು ಉತ್ತಮ ಸ್ನೇಹಿತರು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಅದೇ ನೋಡಿರಿ, ದೇವರು ದುಡ್ಡು ಕೊಟ್ಟು ಐಶ್ವರ್ಯವನ್ನು ಕೊಡ್ತಾನೆ, ಮತ್ತು ಮಾತು ಚೆನ್ನಾಗಿರ್ತದೆ, ಮತ್ತು ಒಳ್ಳೆ ಸ್ನೇಹಿತರು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಹಾಗಾಗಿ ಇವೆಲ್ಲ ಅಭಿವೃದ್ಧಿಗೆ ಕಾಣಬಹುದು. ಇವೆಲ್ಲ ಚೆನ್ನಾಗಿದ್ದಾಗ ನಿಮ್ಮ ಅಭಿವೃದ್ಧಿ ಬಹಳ ಉತ್ತಮ ಶಿಖರಕ್ಕೆ ಹೋಗ್ತದೆ. ಮತ್ತು ಶತ್ರುಗಳೇ ಇಲ್ಲಲ್ಲ, ಯಾವ ಶತ್ರುಗಳು ಸಹ ನಿಮ್ಮನ್ನು ಏನು ಮಾಡ್ಕೊಳ್ಳೋಕ್ಕಾಗುವುದಿಲ್ಲ. ಏನು ಮಾಡಿದ್ರೆ ಅವರಿಗೆ ವಾಪಸ್ ಹೋಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ಉತ್ತಮ ಉದ್ಯೋಗ ಬೇಕು ಅನ್ನೋ ಪ್ರಯತ್ನ ಮಾಡಿದ್ರೆ ಒಳ್ಳೆಯ ಉದ್ಯೋಗ ಆಗ್ತದೆ. ಹಾಗಾಗಿ ನೀವು ಹೊರದೇಶಕ್ಕೆ ಹೋಗಬೇಕು, ಹೊರದೇಶ ಓದಬೇಕು ಅಥವಾ ವಿದ್ಯೆ ಅಥವಾ ಕೆಲಸ ಮಾಡಬೇಕು ಅಂದರೆ ಈಗ ಒಳ್ಳೆಯ ಕಾಲ ಪ್ರಾಪ್ತವಾಗಿದೆ. ಹೆಚ್ಚು ಪ್ರಯತ್ನ ಮಾಡಿರಿ, ಅದು ಕಾರ್ಯಗತವಾಗ್ತದೆ. ಮತ್ತು ಉದ್ಯೋಗ ಸ್ಥಾನದಲ್ಲಿ ಬಡ್ತಿಗಳು, ಸ್ಥಾನ ಲಾಭಗಳಾಗುವಂಥ ಡಬಲ್ ಡಬಲ್ ಬಡ್ತಿಗಳಾಗ್ಬಿಡ್ತದೆ, ನೀವು ಅಂದ್ಕೊಳ್ಳೋದೇ ಇಲ್ಲ. ಆ ಥರ ಅಭಿವೃದ್ಧಿ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಹಿರಿಯ ಅಧಿಕಾರಿಗಳು, ಸಹೋದ್ಯೋಗಿಗಳು ಎಲ್ಲರೂ ಸಹ ನಿಮ್ಮ ಸಹಾಯಕ್ಕೆ ನಿಲ್ತಾರೆ, ಅದನ್ನು ಸಹ ಸದುಪಯೋಗ ಪಡಿಸ್ಕೋಬೇಕಾಗ್ತದೆ. ಮತ್ತು ವಿದೇಶಗಳಲ್ಲಿ ಹೋಗುವಂಥ ಚಾನ್ಸಸ್ ಭಾಳ ಜೋರಾಗಿದೆ. ಹಾಗೆ ಹೆಚ್ಚು ಪ್ರಯತ್ನವನ್ನು ಮಾಡಿರಿ, ಹೊಸ ಹೊಸ ಉದ್ಯೋಗದಲ್ಲಿ ಸಿಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ಗುರು ಹಿರಿಯರಿಂದ ಗೌರವ, ಕೀರ್ತಿಗಳು ನಿಮಗೆ ಸಿಗ್ತದೆ. ಮತ್ತು ನೀವು ಊಹಿಸಲು ಅಸಾಧ್ಯವಾದಂಥ ಅದೃಷ್ಟ, ನೀವು ಅಂದ್ಕೊಂಡಿರಲ್ಲ ಇದು ನಮ್ಮ ಕೈ ಬರುತ್ತೆ, ಈ ವ್ಯವಹಾರ ಆಗತ್ತೆ ಅಂತ, ಅವೆಲ್ಲ ಸುಲಭವಾಗಿ ತುತ್ತಾಗಿ ನಿಮ್ಮ ಕೈ ಸೇರ್ತದೆ, ಅದು ಗುರುವಿನ ಅನುಗ್ರಹದಿಂದ. ಮತ್ತು ಹೊಸ ಹೊಸ ಕೆಲಸಗಳ ಪ್ರಯತ್ನ ಮಾಡ್ತೀರಿ, ಎಲ್ಲವೂ ಅನುಕೂಲವಾಗ್ತದೆ. ಮತ್ತು ವ್ಯಾಪಾರ ವ್ಯವಹಾರ ಮಾಡುವಂಥವರಿಗಂತೂ ವಿಶಿಷ್ಟವಾದ ಲಾಭಗಳು, ಯಾವುದೇ ಕಾರಣಕ್ಕೂ ತೊಂದರೆಗಳು ಬರೋದಿಲ್ಲ ಅಲ್ಲಿ. ಮತ್ತು ಎಲ್ಲ ಕೆಲಸಗಳು ಯಶಸ್ಸು ಕಾಯ್ಕೊಂಡು ಕೂತಿರ್ತದೆ ನಿಮಗೆ. ನಿಮ್ಮ ಪ್ರತಿಭೆಗೆ ಮತ್ತು ಒಳ್ಳೆಯ ಗೌರವ, ನೀವು ಮಾಡ್ತಕ್ಕಂಥ ಕೆಲಸ, ಪ್ರತಿಭೆ, ಗೌರವಗಳ ಒಳ್ಳೆಯ ಗೌರವ ಸಿಗುವಂಥ ಚೆನ್ನಾಗಿದೆ. ಮತ್ತು ವಿವಾಹಾದಿಗಳು ಕೂಡಿ ಬರುವಂಥ ಯೋಗವೂ ಸಹ ಭಾಳ ಚೆನ್ನಾಗಿದೆ. ವಿದ್ಯೆ, ಬುದ್ಧಿ ಸ್ಥಿತಿವಂತರಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಒಳ್ಳೆಯ ವಧುವರ ಸಿಗುವಂಥ ಯೋಗ. 11ನೇ ಮನೆ ಗುರು ಕೂತ್ಕೊಂಡಾಗ ಗುರುಬಲ ಚೆನ್ನಾಗಿರ್ತದೆ. ಹಾಗಾಗಿ ಮದುವೆಗೆ ಪ್ರಯತ್ನ ಪಟ್ಟರೆ ಒಳ್ಳೆಯ ವಧುವರರ ಸಂಯೋಗವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಗೆಸ್ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಅನುಭವ, ಅಷ್ಟು ಅನುಕೂಲಗಳಾಗುವಂಥ ಚಾನ್ಸ್. ವಿದ್ಯೆಯೊಳಗೆ ಭಾಳ ವಿಶಿಷ್ಟವಾದ ಗೌರವ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ನೀವು ಯಾವ ವಿದ್ಯೆ ಬಯಸ್ತೀರೋ ಆ ವಿದ್ಯೆ ಕೈಗೂಡುತ್ತೆ. ಈಗ ನೀವು ಅಂದ್ಕೊಂಡಿದ್ದ ವಿದ್ಯೆ ನೀವು ಓದ್ಬೋದು, ಅಥವಾ ಹೊರದೇಶದಲ್ಲಿ ಹೋಗಬೇಕು ಅಂದರೆ ಅದು ಸಹ ಸಿಗೋ ಚಾನ್ಸಸ್ ಚೆನ್ನಾಗಿದೆ. ಪ್ರಯತ್ನ ಮಾಡಿ ಅನುಕೂಲವಾಗ್ತದೆ. ಹಾಗಾಗಿ ಗುರುವಿನ ಅನುಗ್ರಹ ಮಾತ್ರ ಸಿಂಹರಾಶಿಯವರಿಗೆ ಭಾಳ ಅತ್ಯುತ್ತಮವಾಗಿದೆ. ಇದೇ ಸಿಂಹರಾಶಿಯವರಿಗೆ ಶನಿ, ರಾಹು, ಕೇತುಗಳಿಂದ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಶನಿ ನಿಮ್ಮ ರಾಶಿಗೆ ಅಷ್ಟಮ ಸ್ಥಾನ ಸಂಚಾರ ಮಾಡ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು ಭಾಳ ಹುಷಾರಾಗಿರಬೇಕಾಗ್ತದೆ ಆರೋಗ್ಯ ವಿಚಾರದಲ್ಲಿ. ಮತ್ತು ಸ್ತ್ರೀಯರಿಂದ ಅನೇಕ ಸಮಸ್ಯೆಗಳು ಎದುರಾಗ್ತದೆ. ಸ್ತ್ರೀಯರ ವಿಚಾರದಲ್ಲಿ ಅವ್ರ ಜೊತೆ ಪಾರ್ಟ್ನರ್ಶಿಪ್ ಮಾಡೋಂಥವ್ರು ಭಾಳ ಕೇರ್ಫುಲ್ಲಾಗಿರಬೇಕಾಗ್ತದೆ ವ್ಯವಹಾರಗಳಲ್ಲಿ. ಮತ್ತು ಸಣ್ಣ ಜನಗಳ ಸ್ವಲ್ಪ ಶತ್ರುಗಳಾಗ್ಬಿಡ್ತಾರೆ. ಸಣ್ಣ ಜನಗಳು ನೀವು ಅಂದ್ಕೊಂಡಿರಲ್ಲ, ಏನು ಬೆಲೆ ಇಲ್ಲ ಅಂಥವ್ರು ಸಹ ನಿಮಗೆ ಶತ್ರುಗಳಾಗಿ ಪರಿವರ್ತನೆಗಳಾಗ್ಬಿಡ್ತಾರೆ. ಕಾರಣ ಶನಿಯ ತೊಂದರೆಯಿಂದ. ಮತ್ತು ನಿಮ್ಮ ಸ್ವಂತ ಕೆಲಸ ಕಾರ್ಯಗಳಲ್ಲಿ ಭಾಳ ಎಚ್ಚರದಿಂದ ಮಾಡ್ಕೊಳ್ಳಿ. ನಿಮಗೇನು ಬೇಕು ಅದು ವ್ಯವಹಾರವನ್ನು ಕೂಲಂಕುಷ, ಯಾವ ತೊಂದರೆ ಇರೋದಿಲ್ಲ, ಬಟ್ ಪ್ರಯತ್ನ ಸರಿಯಾಗಿರಬೇಕು, ಎಚ್ಚರದಿಂದ ನಡ್ಕೊಂಡ್ರೆ ಅನುಕೂಲವಾಗುತ್ತೆ. ಮತ್ತು ಶನಿಯ ಅನುಗ್ರಹ ವ್ಯವಹಾರಗಳು ಸಹ ವ್ಯಾಪಾರಗಳು ನಿಮ್ಮದು ದಿನ ದಿನಕ್ಕೆ ಅಭಿವೃದ್ಧಿ ಆಗ್ತದೆ. ಒಳ್ಳೆಯದು ಮಾಡ್ತಾ ಇದ್ದಾನೆ, ಕೆಟ್ಟದ್ದು ಅನುಕೂಲ ಮಾಡ್ತಾನೆ. ಹಾಗಾಗಿ ಸ್ವಲ್ಪ ಒಳ್ಳೆಯ ವಿಚಾರ ಏನಂದರೆ, ವಿಶೇಷವಾಗಿ ನೀವು ಏನು ಸ್ವಂತ ಸ್ವಂತ ವ್ಯಾಪಾರ ಮಾಡ್ತಾಯಿದ್ದೀರಿ ಅಂಥವರಿಗೆ ಭಾಳ ಅಭಿವೃದ್ಧಿಗಳಾಗುವಂಥ ಕೆಲಸ ಚೆನ್ನಾಗಿದೆ. ಮತ್ತು ಕುಟುಂಬದಲ್ಲಿ ಭಾಳ ಜವಾಬ್ದಾರಿಗಳು ನಿಮಗೆ ಹೆಚ್ಚಾಗ್ತದೆ. ಹಾಗಾಗಿ ಅದನ್ನು ಸರಿಯಾಗಿ ನಿಭಾಯಿಸಬೇಕಾಗ್ತದೆ ನೀವು. ಅಧಿಕಾರ ಗೌರವಗಳೆಲ್ಲ ಪ್ರಾಪ್ತಿ ಚೆನ್ನಾಗಿದೆ ನಿಮಗೆ, ಆದರೆ ಅಧಿಕಾರವನ್ನು ದುರುಪಯೋಗ ಮಾಡಿಕೊಳ್ಳುವ ಚಾನ್ಸಸ್ ಜಾಸ್ತಿ ಇರ್ತದೆ.
ಸ್ವಲ್ಪ ಅದನ್ನು ಮಾಡ್ಕೊಳ್ಳೋಕೆ ಹೋಗಬಾರ್ದು. ಬ್ಯಾಂಕು ಸೊಸೈಟಿಗಳಿಂದ ಹಣದ ಸಹಾಯಗಳು ಬೇಕಾದ ಸಿಗ್ತದೆ. ಯಾವ ಸಾಲ ಬೇಕೋ ಯಾವ ವ್ಯವಹಾರ ಬೇಕೋ ಸಹ ಅನುಕೂಲವಾಗ್ತದೆ. ಆದರೆ ಸ್ವಲ್ಪ ಕೆಲವು ವಿಚಾರಗಳಲ್ಲಿ ರಾಹು ಎಫೆಕ್ಟ್ ಆಗಿರೋದ್ರಿಂದ ಕೋಪತಾಪ ಕಮ್ಮಿ ಮಾಡಬೇಕಾಗ್ತದೆ. ಕೋಪ ಸಿಟ್ಟುಗಳೆಲ್ಲ ಕಮ್ಮಿ ಮಾಡ್ಕೋಬೇಕು ಮತ್ತು ಹಠಮಾರಿತನ ಮಾಡುವಂಥ ಚಾನ್ಸಸ್ ಎಲ್ಲ ಕಡಿಮೆ ಮಾಡಿಕೊಂಡ್ರೆ ಭಾಳ ಒಳ್ಳೆಯದಾಗ್ತದೆ. ಪ್ರಯಾಣದಲ್ಲಿ ಯಾರು ವಾಹನ ಚಾಲನೆ ಮಾಡ್ತಾರೆ ಅಂದರೆ ಸ್ವಲ್ಪ ಅಪಘಾತಗಳಾಗುವ ಚಾನ್ಸಸ್ ಇದೆ. ಸೊ ಮೂಳೆಗಳು ಮುರಿಯುವಂಥ ಚಾನ್ಸಸ್ ಇರ್ತದೆ. ಸ್ವಲ್ಪ ಆದಷ್ಟು ಪ್ರಯಾಣದಲ್ಲಿ ಭಾಳ ಎಚ್ಚರವಾಗಿರಬೇಕು. ವ್ಯಾಪಾರ ವ್ಯವಹಾರಗಳಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿ ಮಾಡಬೇಕು. ಯಾಕೆಂದರೆ ಅವ್ರಿಗೂ ಗೊತ್ತು ಇವ್ರಿಗೂ ಗೊತ್ತು, ನಂಬಿಕೆ ದ್ರೋಹಗಳಾಗ್ಬಿಡ್ತದೆ. ಅದನ್ನು ಯಾರು ನಂಬಿಕೊಂಡು ವ್ಯವಹಾರ ಕೈ ಹಾಕ್ಬೇಡ್ರಿ. ನಿಮ್ಮ ಬುದ್ಧಿ ನಿಮ್ಮ ಶಕ್ತಿ ನಿಮ್ಗೆ ಸರಿಯಾಗಿದೆ, ಹಾಗಾಗಿ ನೀವು ಮಾಡುವಂಥ ಕೆಲಸ ಸರಿಯಾಗಿರ್ತದೆ. ಮತ್ತು ವಿಶೇಷವಾಗಿ ಈ ವರ್ಷದಲ್ಲಿ ಹೆಚ್ಚು ಆಧ್ಯಾತ್ಮದ ಕಡೆಯಲ್ಲಿ ಹೆಚ್ಚು ಕಾಲ ಕಳೀತೀರಿ, ದೇವರ ಧರ್ಮ ವಿಚಾರದಲ್ಲಿ ಹೆಚ್ಚು ಕಳಿತೀರಿ. ಸೊ ಹಾಗಾಗಿ ಈ ಧರ್ಮ ಕಾರ್ಯಗಳಲ್ಲಿ ಭಾಗವಹಿಸೋದ್ರಿಂದ ಮತ್ತು ಹೆಚ್ಚು ಕಾಲ ಕಳೆಯೋದು ಏನಾಗ್ತದೆ ಅಂದರೆ ನಿಮ್ಮ ಮನಸ್ಸಿನಲ್ಲಿ ದುಃಖಗಳೆಲ್ಲ ದೂರ ಆಗ್ತದೆ, ಮನೋವ್ಯಾಧಿಗಳೆಲ್ಲ ಪರಿಹಾರವಾಗುವಂತಹದ್ದು. ಆಧ್ಯಾತ್ಮದಲ್ಲಿ ಎಷ್ಟು ನೀವು ತೊಡಗಿಸ್ಕೊತೀರೋ ಅಷ್ಟು ನಿಮಗೆ ಅನುಕೂಲವಾಗ್ತದೆ. ಕುಟುಂಬದಲ್ಲಿ ಬೇಡವಾದ ವಿಚಾರಗಳಿಗೆ ಸ್ವಲ್ಪ ಗಲಾಟೆ ಮಾಡ್ಕೊತೀರಿ, ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡ್ಕೋಬೇಕು ಬೇಡವಾದ ವಿಚಾರ. ಅದು ಅವಶ್ಯಕತೆ ಏನಿಲ್ಲ, ಏನೋ ಮಾತಾಡೋದು ಇಡೀ ದಿನ ತೊಂದರೆ ಮಾಡ್ಕೊಳ್ಳೋದು. ಹಾಗಾಗಿ ಆ ಥರ ವಿಚಾರದಲ್ಲಿ ದೂರ ಇರಬೇಕಾಗ್ತದೆ. ಮತ್ತು ಹಣ, ಗೌರವ, ಅಧಿಕಾರ, ಸಂಪತ್ತು ಎಲ್ಲವೂ ಇರ್ತದೆ. ಆದರೆ ಏನೋ ಸಣ್ಣ ಪುಟ್ಟ ಯೋಚನೆ ಮಾಡಿ ತಲೆ ಕೆಡ್ಕೊತೀರಿ. ಮತ್ತು ಆದಷ್ಟು ಪತಿ ಪತ್ನಿಯರಲ್ಲಿ ಸ್ವಲ್ಪ ಹೊಂದಾಣಿಕೆಯೇ ಇರೋದಿಲ್ಲ, ಏನೋ ತಾಪತ್ರಯ, ಅವ್ರು ಏನೋ ಒಂದು ಅವರೊಂದು ದಾರಿ ನೀವೊಂದು ದಾರಿಗಳಾಗೋ ಚಾನ್ಸ್ ಇರ್ತದೆ. ಆದಷ್ಟು ಆ ಕೋಪತಾಪ ಬಿಟ್ಟರೆ ಎಲ್ಲ ಸರಿ ಹೋಗ್ತದೆ. ಆದ್ದರಿಂದ ಈ ವರ್ಷ ನೀವು ವಿಶೇಷವಾಗಿ ಶನಿ ಶಾಂತಿಯನ್ನು ಮಾಡುವಂಥದ್ದು ಬಹಳ ಉತ್ತಮ, ತಿಲದಾನ ಕೊಡುವಂಥದ್ದು ಬಹಳ ಉತ್ತಮ. ಹಾಗೂ ವಿಶೇಷವಾಗಿ ನೀವು ಒಂದು ಪಚ್ಚೆಯನ್ನು ನಿಮ್ಮ ಬಲಗೈ ಕಿರುಬೆರಳಿಗೆ ಒಂದು ಪಚ್ಚೆಯನ್ನು ಮತ್ತು ಗೋಮೇಧಿಕವನ್ನು ಮಿಡ್ಲ್ ಫಿಂಗರ್ ಧಾರಣೆ ಮಾಡೋದ್ರಿಂದ ಬಹಳ ಉತ್ತಮ ಫಲ. ನೀವು ಫಿಂಗರ್ಗೆ ಹಾಕೊಳ್ಳಿ ಚಿಂತೆ ಇಲ್ಲ, ಒಂದು ಡಾಲರ್ ಮಾಡಿ ಒಂದು ಪಚ್ಚೆ ಅಥವಾ ಗೋಮೇಧಿಕವನ್ನು ಧಾರಣೆ ಮಾಡಿದ್ರೆ ಹಠ ಕೋಪ ಸಿಟ್ಟುಗಳೆಲ್ಲ ಕಮ್ಮಿ ಆಗ್ತದೆ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ಕೆಲಸ ಕಾರ್ಯಗಳಲ್ಲಿ ಇಂಪ್ರೂವ್ಮೆಂಟ್ ಕಾಣ್ತದೆ. ಯಾವುದೇ ಕಾರಣಕ್ಕೂ ಈ ಗ್ರಹಗಳು ಬುಧ ಆಗಲಿ ಅಥವಾ ಶನಿ ಆಗಲಿ ರಾಹು ಆಗಲಿ ಯಾವ ಕಾರಣಕ್ಕೂ ಕೆಡಕು ಮಾಡೋಕ್ಕೆ ಹೋಗೋದಿಲ್ಲ ನಿಮಗೆ. ಹಾಗಾಗಿ ಈ ವರ್ಷದಲ್ಲಿ ಶುಭ ಫಲವನ್ನು ಕಾಣಬೇಕು ಅಂದರೆ ವಿಶೇಷವಾಗಿ ಪಚ್ಚೆ ಮತ್ತು ಗೋಮೇಧಿಕವನ್ನು ಧಾರಣೆ ಮಾಡಿರಿ, ಎಲ್ಲವೂ ಶುಭವಾಗ್ತದೆ. ನಮಸ್ಕಾರಗಳು.